ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಸರ್, Mahindra Bolero XL ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ನಾನೇ ಕಳ್ಸಿದ ಕತೆ ಹೇಳಿ.
ಎಷ್ಟು ಮಾಡಲ್ ಇದು?
2006.
2006. ಓನರ್ ಎಷ್ಟಾಗಿದ್ರಣ?
ಓನರು 5.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಸೂರೆನ್ಸು ಡಿಸೆಂಬರು 2024 ಎಂಟು ಗಂಟೆ ಇದೆ.
ಹಾಂ.
FC ಬಂದು 2026 ಎಂಡು, ಡಿಸೆಂಬರ್ ಎಂಡು.
ಹೌದಾ?
ಹ್ಞೂ.
ಈ ಲೋನ್ ಇಲ್ಲಲ್ಲ ಗಾಡಿ ಮೇಲೆ?
ಲೋನ್ ಇದೆ ಲೋಕಲು, ಅದು ಕಟ್ಕೊಡ್ತೀನಿ ನಾನು.
ಹ್ಞೂ, ಲೋಕಲ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀನಿ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ವೆಹಿಕಲ್ಲು ಅಲ್ಲೇ ಹಾಕಿದ್ದೀನಿ, 1.80.
ಒಂದು 80 ಹೊಡಿದೆಯಾ?
ಹಾಂ.
Engine condition?
Engine condition, gear box condition ಪಕ್ಕಾ ಇದೆ.
ಹಾಂ.
ಹ್ಞೂ.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು 50% ಇದೆ.
50% ಇದಾವ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫ್ಯೂಚರ್ಸ್ ಏನಿಲ್ಲ, ಮಾಮೂಲಿ ನಾರ್ಮಲು.
ಮ್ಯಾನುವಲ್?
ಒಂದು ಹಾಂ.
ಇದು ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಇದೆ ಒಳಗಡೆ?
ನಾರ್ಮಲ್ ಟೈಪ್ ಇದೆ.
ನಾರ್ಮಲ್ ಟೈಪ್ ಇದೆಯಾ?
ಹ್ಞೂ.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಂದರೆ?
ಟೈರು 50% ಇದೆ.
50%. ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಹ್ಞೂ. ರೀಪೇಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿಲ್ಲ.
ಹ್ಞೂ, ಆಕ್ಸಿಡೆಂಟ್ ಇಲ್ಲ, ರೀಪೇಂಟ್ ಆಗೈತೆ.
ರೀಪೇಂಟ್ ಆಗಿದೆ.
ಎಲ್ಲೈತೆ ಇದು ಲೊಕೇಶನ್ ಗಾಡಿ?
ಇದು ಹುಣಸೂರು.
ಮೈಸೂರು ಹುಣಸೂರು.
ಹಾಂ, ಹುಣಸೂರು.
K 45?
ಹಾಂ, K 45 RTO ಇರೋದು.
ಹೌದಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು 2.60 ಹೇಳ್ತಾ ಇದ್ದೀನಿ.
2,60,000 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಎಲ್ಲ ಕಂಡೀಷನಲ್ಲಿ ಇದೆ. ಒಂದು ಬಂದು ಮಾತಾಡಿದ್ರೆ ಒಂದು 10,000 ಹೆಚ್ಚು ಕಡಿಮೆ ಮಾಡ್ತೀನಿ.
ಒಂದು 10,000 ನೆಗೋಷಿಯೇಟ್ ಮಾಡ್ತೀರಾ? ಮಾಡಲ್ ಎಷ್ಟು ಅಂದ್ರೆ ಇದು 2000?
ಹ್ಞೂ, ಒಂದು 10,000 ಇದೆ. 6.
2006 ಮಾಡಲ್. ಓನರು?
6 ಡಿಸೆಂಬರ್ ಅದೇ 2007ಕ್ಕೆ ಬರ್ತದೆ, ಅದೇ 2006ರದ್ದೇ ಬುಕ್ಕು.
ಹ್ಞೂ ಹ್ಞೂ ಓಕೆ, ಓನರ್ ಎಷ್ಟು ಅಂದರೆ?
ಓನರ್ 5.
ಐದು. ರೇಟ್ ಎಷ್ಟು? ಎರಡು?
2.60 ಹೇಳಿದ್ದೀನಿ. ಅವ್ರು ಏನಾದ್ರು ಬಂದು ನೆಗೋಸಿಯಬಲ್ ಮಾಡಿದ್ರೆ ಒಂದು 10,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ.
ಅದು ಎರಡೂವರೆ ಮಾಡ್ಕೊಡ್ತೀರಾ?
2.5 ಮಾಡ್ಕೊಡ್ತೀನಿ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.